ನಮಸ್ಕಾರ. ಕಾವ್ಯ ಪತ್ರಿಕೆ ಓದುತ್ತಾ ಕುಳಿತಿದ್ದಾಗ ಕಾಲಿಂಗ್ ಬೆಲ್ ಶಬ್ದವಾಯಿತು. ಬಾಗಿಲು ತೆರೆದಾಗ ಎದುರಿಗೆ ಅವಳ ಚಿಕ್ಕಂದಿನ ಗೆಳತಿ ಮೇಘ ನಿಂತಿದ್ಲು. ಮೇಘ ಶಾಲೆಯಿಂದ ಹಿಡಿದು ಕಾಲೇಜಿನವರೆಗೆ ಕಾವ್ಯಾಳ ಜೊತೆಯಲ್ಲೇ ಓದುತ್ತಿದ್ದಳು. ಈಗ ಅವಳು ಕಾವ್ಯಾಳ ಗಂಡ ಸಂಜೀವನ ಆತ್ಮೀಯ ಮಿತ್ರ ಈಶ್ವರ್ನ ಹೆಂಡತಿಯಾಗಿದ್ಲು. ಅವಳು ಒಂದು ಟಿ ವಿ ಚಾನೆಲ್ನಲ್ಲಿ ಕೆಲಸ ಮಾಡ್ತಿದ್ಲು. ಕಾವ್ಯಾಳ ಮನದಲ್ಲಿ ಸ್ವಲ್ಪ ಹೊತ್ತಿನ ಮುಂಚಿನವರೆಗೂ ಶಾಂತಿ ನೆಲೆಸಿತ್ತು. ಈಗ ಅದರ ಜಾಗವನ್ನು ಅಸಹನೆ ಆಕ್ರಮಿಸಿಕೊಂಡಿತ್ತು. ಆದರೂ ಅವಳು ಬಾಗಿಲು ತೆರೆದು ನಗುತ್ತಾ ಸ್ವಾಗತಿಸಬೇಕಾಯಿತು. ಅರೆ ಮೇಘ, ಬಾ ಬಾ, ಭಾಳ ದಿನಗಳಾಯಿತು ನೋಡಿ. ಮೇಘ ಒಳಗೆ ಬಂದು ಇಡೀ ಡ್ರಾಯಿಂಗ್ ರೂಮನ್ನು ತೀಕ್ಷ್ಣವಾಗಿ ನೋಡಿದಳು. ಕಾವ್ಯ ಡ್ರಾಯಿಂಗ್ ರೂಮ್ನ ಅಷ್ಟೇ ಅಲ್ಲ, ಇಡೀ ಮನೆಯನ್ನು ಸುಂದರವಾಗಿ ಅಲಂಕರಿಸಿದ್ದು ತಾನು ಚೆನ್ನಾಗಿ ಸಿಂಗರಿಸಿಕೊಂಡಿದ್ದಳು. ಮೇಘ ಸೋಫಾದ ಮೇಲೆ ಕೂತು, ಈ ಕಡೆ ಒಂದು ಕೆಲಸ ಇತ್ತು, ಹಾಗೆ ನಿನ್ನನ್ನು ಭೇಟಿ ಆಗೋಣ ಅಂದ್ಕೊಂಡೆ, ಹೇಗಿದ್ಯಾ ಎಂದು ಕೇಳಿದ್ಲು. ನಾನು ಚೆನ್ನಾಗಿದ್ದೇನೆ, ನೀನು ಹೇಗಿದ್ಯಾ? ಎದುರಿಗೆ ಸ್ಟ್ಯಾಂಡ್ ಮೇಲೆ ಕಾವ್ಯಾಳ ಮಗನ ಫೋಟೋ ಫ್ರೇಮ್ ಇತ್ತು. ಅದನ್ನು ನೋಡಿದ ಮೇಘ ಹೇಳಿದ್ಲು, ನಿನ್ನ ಮಗ ದೊಡ್ಡವನಾದ. ಹೌದು, ಆದರೆ ಬಹಳ ತುಂಟ, ಇಡೀ ದಿನ ಏನಾದರೂ ಚೇಷ್ಟೆ ಮಾಡ್ತಾ ಇರ್ತಾನೆ. ಹೀಗೆ ಹೇಳುವಾಗ ಕಾವ್ಯಾಳ ಮುಖ ಹೆಮ್ಮೆಯಿಂದ ಬೀಗುತ್ತಿರುವುದನ್ನು ಮೇಘ ಕಂಡಳು. ಮನೆ ಚೆನ್ನಾಗಿ ಅಲಂಕರಿಸಿದ್ಯಾ, ಒಳ್ಳೆ ಟೇಸ್ಟ್ ಇದೆ ನಿನಗೆ. ಏನು ಮಾಡೋದು, ಕೆಲಸ ಏನೂ ಇಲ್ಲ ಅಂದರೆ ಮನೆ ಅಲಂಕಾರ ಆದರೂ ಮಾಡಬೇಕಲ್ಲ. ಈಗ ಮಗ ದೊಡ್ಡವನಾಗಿದ್ದಾನೆ, ಕೆಲಸಕ್ಕೆ ಸೇರ್ಬೋದು. ನಂದು ಮಾಮೂಲಿ ಡಿಗ್ರಿ, ನನಗೆ ಯಾರು ಕೆಲಸ ಕೊಡ್ತಾರೆ? ಇನ್ನೊಂದು ವಿಷಯ ಅಂದರೆ ನಾನು ಕೆಲಸಕ್ಕೆ ಹೋಗುವುದು ಇವರಿಗೆ ಇಷ್ಟ ಇಲ್ಲ. ನೀನು ಸಂಜೀವ್ಗೆ ಹೆದರ್ತೀಯಾ? ಇದರಲ್ಲಿ ಹೆದರುವುದೇನಿಲ್ಲ. ಪತಿ ಪತ್ನಿಯರು ಪರಸ್ಪರ ಇಷ್ಟಾನಿಷ್ಟಗಳನ್ನು ತಿಳಿದುಕೊಳ್ಬೇಕು. ಮೇಘ ನಕ್ಕಳು. ಒಂದು ವೇಳೆ ಇಬ್ಬರ ಆಲೋಚನೆಗಳಲ್ಲಿ ಭೂಮಿ ಆಕಾಶಗಳ ಅಂತರವಿದ್ದರೆ? ಅದನ್ನು ಕೇಳಿ ಕಾವ್ಯಾಗೆ ರೇಗಿತು. ಸರಿ, ಪುಟ್ಟ ಈಶ್ವರ್ನ ಯಾವಾಗ ನಮಗೆ ತೋರಿಸ್ತೀಯಾ ಎಂದಳು. ಮೇಘ ಭುಜ ಹಲಗಿಸ್ತಾ ಹೇಳಿದ್ಲು, ನನಗೆ ನಿನ್ನ ತರಹ ಮನೆಯಲ್ಲಿ ಆರಾಮವಾಗಿ ಇರೋಕ್ಕೆ ಆಗೋಲ್ಲ. ಟಿ ವಿ ಚಾನೆಲ್ ಕೆಲಸ ತುಂಬ ಇದೆ, ಅದು ಸುಲಭ ಅಲ್ಲ. ಕೈ ತುಂಬ ಸಂಬಳ ಕೊಡ್ತಾರೆ, ಕೆಲಸನೂ ಹಾಗೆ ತಗೋತಾರೆ. ಮೇಘಳ ಮಾತು ಕಾವ್ಯಗೆ ಹಿಡಿಸಲಿಲ್ಲ. ಆದರೂ ಸುಮ್ಮನಿದ್ದಳು. ಏಕೆಂದರೆ ಮೇಘಳ ಮಾತುಗಳಲ್ಲಿ ಸದಾ ನಿರಾಸತೆ ಇರುತ್ತಿತ್ತು. ಕಾವ್ಯಾಳ ಮದುವೆ ಇಪ್ಪತ್ತನೇ ವಯಸ್ಸಿಗೆ ಆಗಿತ್ತು. ಹುಡುಗ ಅವಳ ಅಪ್ಪನ ಅತ್ಯಂತ ಪ್ರೀತಿಯ ಸ್ಟೂಡೆಂಟ್ ಆಗಿದ್ದ. ಅವರ ಅಧೀನದಲ್ಲಿ ಪಿ ಎಚ್ ಡಿ ಮಾಡಿ ಒಂದು ಮಲ್ಟಿನ್ಯಾಷನಲ್ ಕಂಪನಿಯಲ್ಲಿ ಎಕ್ಸಿಕ್ಯೂಟಿವ್ ಆಗಿದ್ದ. ಒಳ್ಳೆ ಸಂಬಳದ ಜೊತೆಗೆ ಇತರ ಎಲ್ಲ ಸೌಕರ್ಯಗಳೂ ಇದ್ದವು. ದೇಶ ವಿದೇಶಗಳ ಸುತ್ತಾಟವೂ ಇತ್ತು. ಕಾವ್ಯ ತನ್ನ ವೈವಾಹಿಕ ಜೀವನದಲ್ಲಿ ಅತ್ಯಂತ ಸಂತೋಷವಾಗಿದ್ದಳು. ಅಷ್ಟೊಂದು ಸುಂದರನು ಸಂಪನ್ನನಾದ ಗಂಡ ಸಿಕ್ಕಾಗ ಸಂತೋಷ ಏಕಿರುವುದಿಲ್ಲ? ಮದುವೆಯಾದ ಸ್ವಲ್ಪ ಸಮಯದಲ್ಲಿ ಅವಳಿಗೊಬ್ಬ ಮುದ್ದಾದ ಮಗ ಹುಟ್ಟಿದ. ಮದುವೆಯಾಗಿ ಎಂಟು ವರ್ಷಗಳಾಯಿತು ಎಂದು ಯಾವುದೇ ದೂರುಗಳಿರಲಿಲ್ಲ. ಅವಳು ಬಹಳ ಸುಂದರವಾಗಿದ್ದಳು. ಅನೇಕ ಸಹಪಾಠಿಗಳು ಅವಳಿಗಾಗಿ ಪ್ರಾಣ ಬಿಡುತ್ತಿದ್ದರು. ಆದರೆ ಅವಳ ಮೊದಲ ಪ್ರೀತಿ ಗಂಡ ಸಂಜೀವನೇ ಆಗಿದ್ದ. ಮಗಳು ಸುಖವಾಗಿರುವುದನ್ನು ಕಂಡು ಅವಳ ಅಪ್ಪ ಅಮ್ಮ ಬಹಳ ಸಂತೋಷವಾಗಿದ್ದರು. ಕಾವ್ಯ ಮಾತು ಬದಲಾಯಿಸುತ್ತಾ, ಬಿಡು ಆ ವಿಷಯ, ಇಷ್ಟು ದಿನಗಳಾದ ಮೇಲೆ ಸಿಕ್ಕಿದ್ಯಾ, ಫ್ರೆಂಡ್ಸ್ ವಿಷಯ ಮಾತನಾಡೋಣ ಎಂದಳು. ಮೇಘ ಕೊಂಚ ಸಹಜವಾದಳು. ನೀನಂತೂ ಎಂದೂ ನನ್ನನ್ನು ವಿಚಾರಿಸಲೇ ಇಲ್ಲ ಎಂದಳು.
ಮೇಘ, ನಾನು ನಿಜ ಹೇಳ್ತಿದ್ದೀನಿ. ನಾವು ನಿಮ್ಮ ನಿನ್ನನ್ನು ಈಶ್ವರ್ ಅಣ್ಣನನ್ನು ಎಷ್ಟೋ ಬಾರಿ ಕರೆದಿದ್ದೀವಿ. ಈಶ್ವರನ ಒಂದೆರಡು ಬಾರಿ ಮನೆಗೆ ಬಂದರು, ನೀನಂತೂ ಬರಲೇ ಇಲ್ಲ. ನಮ್ಮನ್ನು ಬನ್ನಿ ಅಂತ ಕರೀಲಿಲ್ಲ. ಇರಲಿ ಬಿಡು. ಕಾಫಿ ಕುಡಿತೀಯಾ? ಸೂಪ್ ಕೊಡ್ಲಾ? ಸೂಪ್ ಕೊಡು. ಮನೆಯಲ್ಲಿ ಮಾಡಿದ ಸೂಪ್ ಕುಡಿದು ಬಹಳ ದಿನಗಳಾಯಿತು. ಸ್ವಲ್ಪ ಹೊತ್ತಿಗೆ ಕಾವ್ಯ ಎರಡು ಕಪ್ಪು ಬಿಸಿ ಬಿಸಿಯಾದ ಸೂಪ್ ತಂದಳು. ಒಂದು ಕಪ್ ಮೇಘಾಗೆ ಕೊಟ್ಟು ಇನ್ನೊಂದನ್ನು ತಾನು ಹಿಡಿದು ಅವಳೆದುರು ಕುಳಿತಳು. ನಂತರ ಹೇಗೆ ನಡೀತಿದೆ ನಿನ್ನ ಸಂಸಾರ ಎಂದು ಕೇಳಿದ್ಲು. ಕಾವ್ಯ ಸೂಪ್ ತರಲು ಹೋದಾಗ ಮೇಘ ಮನೆಯ ನಾಲ್ಕು ಕಡೆ ಕಣ್ಣು ಹಾಯಿಸಿದ್ಲು. ಕಾವ್ಯ ಬಹಳ ಸುಖವಾದ ಹಾಗೂ ಸಂತುಷ್ಟ ಜೀವನ ನಡೆಸುತ್ತಿದ್ದಾಳೆಂದು ಅವಳಿಗೆ ಅರ್ಥವಾಗಿತ್ತು. ಮೇಘಳದು ಅಸೂಯೆಯ ಸ್ವಭಾವ. ಗೆಳತಿಯ ಸುಖ ಅವಳಿಗೆ ಇಷ್ಟವಾಗಲಿಲ್ಲ. ಅವಳು ಕಾವ್ಯಳ ಹೊಳೆಯುವ ಮುಖವನ್ನಲ್ಲ, ಮಲಿನ ಹಾಗೂ ದುಃಖಿತ ಮುಖವನ್ನು ನೋಡಲು ಬಯಸ್ತಿದ್ಲು. ಕಾವ್ಯಳ ಸುಖದ ಅಡಿಪಾಯ ಬಹಳ ಸದೃಢವಾಗಿದೆ ಎಂದು ಮೇಘಾಗೆ ತಿಳಿದಿತ್ತು. ಅದನ್ನು ಸುಲಭವಾಗಿ ಕೀಳಲು ಸಾಧ್ಯವಿರಲಿಲ್ಲ. ಅಮ್ಮನೊಂದಿಗೆ ಫೋನ್ನಲ್ಲಿ ಮಾತನಾಡುತ್ತಾ ಕಾವ್ಯ ಇದ್ದಕ್ಕಿದ್ದಂತೆ ಮೇಘ ಬಂದ ಸುದ್ದಿ ಹೇಳಿದಾಗ ಅವರಿಗೆ ಸಂದೇಹ ಉಂಟಾಯಿತು. ಬಹಳ ದಿನಗಳಿಂದ ಅವಳ ನೋಡಿರಲಿಲ್ಲ, ಇದ್ದಕ್ಕಿದ್ದ ಹಾಗೆ ನಿನ್ನ ಮನೆಗೆ ಯಾಕೆ ಬಂದ್ಲು ಎಂದರು. ಕಾವ್ಯ ಮಗನಿಗೆ ಹಾಲು ಕೊಟ್ಟು ಸಹಜವಾಗಿ, ಈಶ್ವರನ್ನ ಬರ್ತಾ ಇದ್ದಾರೆ, ಅವಳು ಈ ನಡುವೆ ಬಂದಿರಲಿಲ್ಲ. ಈಶ್ವರನ್ನ ಸಂಜೀವ್ಗೆ ದೂರದ ಸಂಬಂಧದಲ್ಲಿ ತಮ್ಮನಾಗಬೇಕು. ಇಬ್ಬರು ಒಳ್ಳೆಯ ಸ್ನೇಹಿತರು ಕೂಡ. ಇಲ್ಲೇ ಹತ್ತಿರದಲ್ಲಿ ಒಂದು ಟಿ ವಿ ಚಾನೆಲ್ನಲ್ಲಿ ಏನೋ ಕೆಲಸ ಇದೆ ಅಂತ ಬಂದಿದ್ದಾಳೆ ಎಂದಳು. ನನಗೆ ಅವಳ ಮೇಲೆ ಚೂರು ನಂಬಿಕೆ ಇಲ್ಲ. ನಿನ್ನ ಮನೆ ನೋಡೋಕ್ಕೆ ಅವಳು ಬಂದಿದ್ದು. ಅಮ್ಮ ಕಾವ್ಯಳ ಮಾತನ್ನು ಮಧ್ಯದಲ್ಲಿ ಕತ್ತರಿಸಿ ಹೇಳಿದರು. ಇದನ್ನು ಕೇಳಿ ಕಾವ್ಯ ಸ್ತಬ್ಧಳಾದಳು. ನಮ್ಮ ಮನೆಯಲ್ಲಿ ಏನಿದೆ ಅವಳು ಬಂದು ನೋಡುವಂಥದ್ದು ಎಂದಳು. ಅವಳ ಮನೆಯಲ್ಲಿ ಇಲ್ಲದಿರೋದು ನೋಡು ಕಾವ್ಯ, ಅವಳು ಬಹಳ ಧೂರ್ತಳು, ಅಸೂಯೆ ಪರಳು, ಸ್ವಾರ್ಥ ಇಲ್ಲದೆ ಒಂದು ಹೆಜ್ಜೆಯನ್ನು ಇಡೋಲ್ಲ ಅವಳು. ನೀನು ಅವಳನ್ನು ನೀನು ಜಾಸ್ತಿ ಹಚ್ಚಿಕೊಳ್ಬೇಡ. ಅಮ್ಮ ಅವಳೆಲ್ಲಿ ಬರ್ತಾಳೆ, ಎಷ್ಟೋ ವರ್ಷಗಳ ನಂತರ ಸಿಕ್ಕಿದಾಳೆ, ಅದಕ್ಕೆ ಚಿಂತೆ ಆಗಿರುವುದು. ವರ್ಷಗಳ ನಂತರ ಇದ್ದಕ್ಕಿದ್ದಂತೆ ನಿನ್ನ ಮನೆಗೆ ಏಕೆ ಬಂದ್ಲು? ಕಾವ್ಯ ನಕ್ಕಳು. ಅರೆ ಅಮ್ಮ, ನಿಮಗೆ ಬಹಳ ಅನುಮಾನ. ಬಾಲ್ಯದ ಗೆಳತಿನ ನೋಡ್ಬೇಕನ್ನಿಸಿದೆ ಬಂದಿದ್ದಾಳೆ. ನನಗೇನು ಮಾಡುವಾಗಿದ್ದಾಳೆ, ಅವಳೇನು ಮಾಡ್ತಾಳೆ ಅಂತ ನನಗೆ ಗೊತ್ತಿಲ್ಲ. ಆದರೆ ಅವಳು ಏನು ಬೇಕಾದರೂ ಮಾಡ್ಬೋದು. ಅವಳು ತಿರುಗಿ ಬರ್ಬೋದು ಅಂತ ನನಗೆ ಅನಿಸ್ತಿದೆ. ಹೆಚ್ಚು ಮಾತನಾಡಿಸ್ಬೇಡ, ಬೇಗ ಕಳಿಸ್ಬಿಡು. ಮಾತನಾಡುವಾಗಲೂ ಹುಷಾರಾಗಿರು. ಈಗ ಕಾವ್ಯಗೆ ಗಾಬರಿ ಆಯಿತು. ಆಯ್ತಮ್ಮ ಎಂದಳು. ಅಮ್ಮನ ಅನುಮಾನ ನಿಜವಾಯಿತು. ಇನ್ನೊಂದಿನ ಮೇಘ ಮತ್ತೆ ಬಂದ್ಲು. ಕಾವ್ಯಗೆ ಕೊಂಚ ಸಂದೇಹ ಬಂದರೂ ಅವಳು ಬಂದಿದ್ದು ಕೆಟ್ಟದೆಣಿಸಲಿಲ್ಲ. ಸಂಜೀವ್ ಆಫೀಸ್ ಕೆಲಸದ ಮೇಲೆ ದುಬ್ಬ ಮುಂಬೈಗೆ ಹೋಗಿದ್ರು. ಮಗ ಶಾಲೆಗೆ ಹೋಗಿದ್ದ. ಬಹಳ ಏಕಾಂಗಿತನ ಕಾಡುತ್ತಿತ್ತು. ಅವಳು ಮೇಘಳನ್ನು ಸ್ವಾಗತಿಸಿದಳು. ಅವಳಂದು ಕೊಂಚ ಶಾಂತವಾಗಿದ್ದಳು. ಸ್ವಲ್ಪ ಹೊತ್ತು ಅದು ಇದು ಮಾತನಾಡಿದ ಬಳಿಕ ಮೇಘ ಇದ್ದಕ್ಕಿದ್ದಂತೆ ಹೇಳಿದ್ಲು, ನಿಮಗೆ ಬಹಳ ಹೊತ್ತು ಬಿಡುವಿರುತ್ತದೆ, ಆಗ ಏನು ಮಾಡ್ತೀಯಾ? ಕಾವ್ಯ ನಕ್ಕಳು. ನನಗೆ ಬಿಡುವು ಜಾಸ್ತಿ ಸಿಗುತ್ತೆ ಅಂತ ನಿಂಗೆ ಅನಿಸುತ್ತೆ. ಅಪ್ಪ ಮಗನ ಬಯಕೆಗಳನ್ನು ಪೂರೈಸುವಷ್ಟರಲ್ಲಿ ನನ್ನ ಪ್ರಾಣ ಹೋಗುತ್ತೆ. ಸಂಜೀವ್ ಬೇರೆ ಊರಲ್ಲಿರುವಾಗ ಹ್ಞೂ ಈಗ ಸ್ವಲ್ಪ ಸಮಯ ಸಿಗುತ್ತದೆ. ಈಗ ಅವರು ಮುಂಬೈಗೆ ಹೋಗಿದ್ದಾರೆ, ನನಗೆ ಕೆಲಸ ಇಲ್ಲ. ನನಗೆ ಪುಸ್ತಕಗಳು ಓದೋ ಹುಚ್ಚು ಇರೋದು ನಿಂಗೂ ಗೊತ್ತು. ರಾತ್ರಿ ಹೊತ್ತು ಓದ್ಬೋದಲ್ಲ? ಕಾವ್ಯ ಜಾಗೃತಳಾದಳು. ಯಾಕೆ ಕೇಳ್ತಾ ಇದ್ದೀಯಾ? ನೋಡು ಕಾವ್ಯ, ನೀನಿಷ್ಟು ಸುಂದರವಾಗಿದ್ಯಾ, ನಿನಗೆ ಇಪ್ಪತ್ತು ಇಪ್ಪತ್ತೆರಡಕ್ಕಿಂತ ಹೆಚ್ಚು ವಯಸ್ಸು ಹೇಳೋಕ್ಕಾಗೋಲ್ಲ.
ಅಭಿನಯ, ಡ್ಯಾನ್ಸ್ ಕೂಡ ಬರುತ್ತೆ. ನಮ್ಮ ಚಾನೆಲ್ನಲ್ಲಿ ನಮ್ಮದೇ ಆದ ಸೀರಿಯಲ್ಗಳನ್ನು ತಯಾರಿಸ್ತೇವೆ. ಒಂದು ಹೊಸ ಸೀರಿಯಲ್ ಆರಂಭಿಸಬೇಕು. ಅದಕ್ಕೆ ನಾಯಕಿ ಪಾತ್ರಕ್ಕೆ ಹುಡುಕ್ತಿದ್ದೇವೆ. ಸುಂದರವಾಗಿರುವ ಮುಗ್ಧ ಕಾಲೇಜ್ ಹುಡುಗಿ ರೋಲ್. ನಿನ್ನನ್ನಂತೂ ಆರಾಮವಾಗಿ ಸೆಲೆಕ್ಟ್ ಮಾಡ್ತಾರೆ. ಬೇಕು ಅಂದರೆ ಮಾತನಾಡ್ತೀನಿ. ಕಾವ್ಯ ನಗತೊಡಗಿದಳು. ನಿಂಗೇನು ಹುಚ್ಚೇನೆ? ಹುಚ್ಚಿ ಯಾಕೆ? ಮತ್ತೆ ಆ್ಯಕ್ಟಿಂಗ್, ಸೀರಿಯಲ್ ವಿಷಯ ಮಾತನಾಡ್ತಿದ್ಯಾ? ನನಗೆ ಆಗಲ್ಲಪ್ಪ, ನನಗೆ ಪುರುಸೊತ್ತು ಸಿಗಲ್ಲ. ನಾನು ಸೀರಿಯಲ್ನಲ್ಲಿ ಕೆಲಸ ಮಾಡುವುದು ಪುರುಸೊತ್ತು ಸಿಗೋಲ್ಲ. ನಾನು ಸೀರಿಯಲ್ನಲ್ಲಿ ಕೆಲಸ ಮಾಡುವುದು ಯಾರಿಗೂ ಇಷ್ಟ ಆಗೋಲ್ಲ. ಹಣದ ಸುರಿಮಳೆ ಆಗುತ್ತೆ. ನೀನು ಸಂಜೀವ್ಗೆ ಹೆದರ್ತೀಯಾ? ಅವರು ಇರಲಿ, ಮೊದಲು ನನ್ನ ಅಪ್ಪ ಅಮ್ಮನೇ ಬೈತಾರೆ. ನನಗೆ ಹಣದ ಆಸೆ ಇಲ್ಲ, ಹಣದ ಕೊರತೆಯೂ ಇಲ್ಲ. ಸಂಜೀವ್ ಇದ್ದಾರೆ, ಅಪ್ಪ ಇದ್ದಾರೆ. ಈಗ ತಾನು ಮಾತು ಬದಲಾಯಿಸಬೇಕೆಂದು ಮೇಘ ಅರ್ಥ ಮಾಡಿಕೊಂಡಳು. ಅವಳು ಮತ್ತೆ ಅದು ಇದು ಮಾಮೂಲಿ ವಿಷಯಗಳ ಬಗ್ಗೆ ಮಾತನಾಡಿ ಇದ್ದಕ್ಕಿದ್ದಂತೆ ಹೇಳಿದ್ಲು. ನಿಮಗೆ ಸಂಜೀವ್ ಮೇಲೆ ತುಂಬ ನಂಬಿಕೆ ಇದೆ ಅಲ್ವಾ? ಇದನ್ನು ಕೇಳಿ ಕಾವ್ಯ ವಿಚಲಿತಳಾದಳು. ಏನು ಏನು ಹೇಳ್ತಾ ಇದೆಯಾ? ಅವರು ನನ್ನ ಗಂಡ, ಅವರನ್ನು ನಂಬದೆ ಇನ್ಯಾರನ್ನು ನಂಬಲಿ ಎಂದಳು. ಅವರು ಮುಂಬೈಗೆ ಹೋಗಿದ್ದಾರೆ ಅಂತ ನೀನು ನಂಬ್ತೀಯಾ? ಅರೆ, ನಾನೇ ಸ್ವಂತ ಅವರ ಟೂರ್ ಪ್ರೋಗ್ರಾಮ್ ನೋಡಿದ್ದೀನಿ. ಅವರು ಇಳಿದುಕೊಳ್ಳುವ ಹೋಟೆಲ್ ಕೂಡ ನನಗೆ ಗೊತ್ತು. ನಾನು ಎಷ್ಟೊಂದು ಬಾರಿ ಅವರ ಜೊತೆ ಹೋಗಿದ್ದೀನಿ. ಈ ಸಾರಿ ಕೂಡ ಹೋಗ್ತಿದ್ದೆ, ಆದರೆ ಮಗನ ಪರೀಕ್ಷೆ ಒಂದು ವಾರ ಪೂರ್ತಿ ಇದೆ, ಅದಕ್ಕೆ ಹೋಗಲಿಕ್ಕಾಗಲಿಲ್ಲ. ಮತ್ತೆ ಅವರೇನೋ ಒಬ್ಬರೇ ಹೋಗಿಲ್ಲ, ಜೊತೆಯಲ್ಲಿ ಪಿ ಎ ಮತ್ತು ಕ್ಲರ್ಕ್ ರಾಮ್ ಪ್ರಸಾದ್ ಕೂಡ ಇದ್ದಾರೆ. ದಿನಕ್ಕೆ ಎರಡು ಮೂರು ಸಾರಿ ಫೋನ್ ಕೂಡ ಮಾಡ್ತಾರೆ. ನೀನಂತೂ ಬಹಳ ಪೆದ್ದು ಕಣೆ, ನಿನಗೆ ಗಂಡಸರ ಜಾತಿ ಗೊತ್ತಿಲ್ಲ. ಮನೆಯಿಂದ ಹೊರಗೆ ಹೋಗಿ ಅವರೇನು ಮಾಡ್ತಾರಂತ ಯಾರಿಗೂ ಗೊತ್ತಾಗೋಲ್ಲ. ಕಾವ್ಯ ಒಳಗೊಳಗೆ ನಡುಗಿದಳು. ಮೇಘಾಳ ಉಪಸ್ಥಿತಿ ಅವಳಿಗೆ ಕಷ್ಟವಾಗತೊಡಗಿತು. ಅಮ್ಮನ ಮಾತುಗಳು ನೆನಪಾಗತೊಡಗಿದವು. ಆದರೆ ಅವಳನ್ನು ಮನೆಯಿಂದಾಚೆ ತಳ್ಳಲು ಸಾಧ್ಯವಿರಲಿಲ್ಲ. ಈಗ ತನ್ನನ್ನು ನಿಯಂತ್ರಿಸಿಕೊಳ್ಳುವುದು ಬಹಳ ಅಗತ್ಯವೆಂದು ಅವಳಿಗೆ ಅನಿಸಿತ್ತು. ಮೇಘಾಳ ಉದ್ದೇಶಗಳ ಬಗ್ಗೆ ಅವಳಿಗೆ ನಂಬಿಕೆ ಇರಲಿಲ್ಲ. ನಾನು ಮನೆ ಮತ್ತು ಮಕ್ಕಳನ್ನು ಬಿಟ್ಟು ಸಂಜೀವ್ ಹಿಂದೆನೇ ನಿಂತಿದ್ರೆ ಆಯಿತು ಅಷ್ಟೆ. ನನಗೆ ಅವರ ಮೇಲೆ ಸಂಪೂರ್ಣ ನಂಬಿಕೆ ಇದೆ. ದಿನಕ್ಕೆ ಹಲವಾರು ಬಾರಿ ನನಗೆ ಫೋನ್ ಮಾಡ್ತಾರೆ. ಅವರ ಜೊತೆ ಹೋಗಿರೋರು ನನಗೆ ಚೆನ್ನಾಗಿ ಗೊತ್ತು. ಅಬ್ಬಾ, ನೀನಂತೂ ಎಷ್ಟು ನಂಬಿದ್ಯಾ? ಮೇಘ ಬಿದ್ದು ಬಿದ್ದು ನಕ್ಕಳು. ಫೋನ್ ಸಂಜೀವ್ ಮಾಡ್ತಾರಾ? ಅವರು ಮುಂಬೈಯಿಂದ ಮಾಡುತ್ತಿದ್ದಾರೋ ಅಥವಾ ಮನಾಲಿಯ ಸುಂದರ ಕಣಿವೆಗಳಲ್ಲಿ ಯಾರಾದರೂ ಹುಡುಗಿಯರೊಂದಿಗೆ ಸುತ್ತುತ್ತಾ ಫೋನ್ ಮಾಡ್ತಿದ್ದಾರೋ? ಕಾವ್ಯ ನಡುಗಿದಳು. ಏನು ಹೇಳ್ತಿದ್ಯಾ? ನನ್ನ ಗಂಡ ಖಂಡಿತ ಹಾಗಲ್ಲ. ಎಲ್ಲ ಗಂಡಸರು ಒಂದೇ ಥರ ಇರ್ತಾರಾ? ಈಶ್ವರನ್ನ ಏನೂ ಆಗಿಲ್ಲ. ಸರಿ, ಹೇಗೆ ಪರೀಕ್ಷಿಸುವುದಂತ ನಾನು ಹೇಳ್ತೀನಿ. ಅವರು ಟೂರಿನಿಂದ ಬಂದಾಗ ಅವರ ಬಟ್ಟೆಗಳನ್ನು ಚೆಕ್ ಮಾಡು. ಯಾರಾದರೂ ಹೆಂಗಸರ ಕೂದಲು, ಮೇಕಪ್ನ ಕಲೆ, ಹೆಂಗಸರ ಸೆಂಟ್ ವಾಸನೆ ಇದ್ದರೆ ನೋಡು. ಮೂರು ನಾಲ್ಕು ಬಾರಿ ದಿಢೀರನೆ ಆಫೀಸ್ಗೆ ಹೋಗು. ಛೇ ಛೇ, ನಿನ್ನ ಯೋಚನೆ ಎಷ್ಟು ಕೆಟ್ಟದಾಗಿದೆ. ನನಗೆ ಈಶ್ವರಣ್ಣನ ಮೇಲೆ ಕನಿಕರ ಉಂಟಾಗುತ್ತಿದೆ. ನಿನ್ನ ಮನೆ, ನಿನ್ನ ಗಂಡನ ನೆಮ್ಮದಿ ಹಾಳು ಮಾಡಿದ್ದು ಸಾಲಲಿಲ್ಲ, ಈಗ ನನ್ನ ಮನೆ ಹಾಳು ಮಾಡೋಕೆ ಬಂದಿದ್ಯಾ?
ನೀನು ಹೋಗು, ನನ್ನ ತಲೆ ಸಿಡಿತಿದೆ, ನಾನು ಮಲ್ಕೊಳ್ತೀನಿ. ಮೇಘಾಳ ಕೆಲಸ ಮುಗಿದಿತ್ತು. ಅವಳು ನಗುತ್ತಾ ಎದ್ದು ನಿಂತಳು. ಚೆನ್ನಾಗಿ ನಿದ್ದೆ ಮಾಡು, ನಾನು ಹೋಗ್ತೀನಿ ಎಂದಳು. ಮೇಘ ನಗುತ್ತಾ ಹೊರಟು ಹೋದಳು. ಆದರೆ ಕಾವ್ಯ ಬಹಳ ಹೊತ್ತು ಹತ್ತಳು. ಮಗ ಶಾಲೆಯಿಂದ ಬಂದಾಗ ಅವನನ್ನು ಕರೆದುಕೊಂಡು ಸೀದಾ ಅಮ್ಮನ ಮನೆಗೆ ಹೋದಳು. ಅಮ್ಮನಿಗೆ ಅವಳನ್ನು ನೋಡಿದ ಕೂಡಲೇ ಏನೋ ನಡೆದಿದೆ ಎಂದು ಅರ್ಥವಾಯಿತು. ಆದರೆ ಆಗಲೇ ಏನೂ ಕೇಳಲಿಲ್ಲ. ಮಗುವಿಗೆ ಹಾಗೂ ಅವಳಿಗೆ ಊಟ ಬಡಿಸಿದರು. ಮಗು ಊಟ ಮಾಡಿ ನಿದ್ದೆ ಮಾಡಿದ ನಂತರ ಮಗಳ ಬಳಿ ಕೂತು, ಈಗ ಹೇಳು, ಏನು ವಿಷಯ ಎಂದರು. ಕಾವ್ಯ ಸುಮ್ಮನಿದ್ದಳು. ಏನು ಇವತ್ತು ಮೇಘ ಬಂದಿದ್ಲಾ? ಕಾವ್ಯ ಹೌದೆಂದು ತಲೆ ಆಳಿ ಆಡಿಸಿದಳು. ನನಗೆ ಮೊದಲೇ ಎಚ್ಚರಿಸಿದೆ, ಅವಳು ಒಳ್ಳೆ ಹುಡುಗಿ ಅಲ್ಲ. ಅವಳು ಯಾವ ತಟ್ಟೆಯಲ್ಲಿ ತಿಂತಾಳೋ ಅದನ್ನೇ ತೂತು ಮಾಡ್ತಾಳೆ. ಮನೆಗೆ ಬಂದವಳನ್ನು ಹೇಗಮ್ಮ ಓಡಿಸುವುದು? ಒಂದು ಕಪ್ ಕಾಫಿ ಕೊಟ್ಟು ಬಾಯಿ ಹೇಳಿಬಿಡು, ಕೂಡಿಸಿಕೊಂಡು ಮಾತನಾಡಬೇಡ. ಅದು ಸರಿ, ಇಷ್ಟು ಬೇಜಾರು ಮಾಡಿಕೊಂಡಿದ್ಯಲ್ಲ, ಅವಳು ಏನು ಹೇಳಿದ್ಲು? ಕಾವ್ಯ ಎಲ್ಲವನ್ನು ಹೇಳಿದಾಗ ಅವರಿಗೆ ಸಂದೇಹ ಉಂಟಾಯಿತು. ಕೋಪವೂ ಬಂದಿತ್ತು. ತಮ್ಮ ಮಗಳಿಗೆ ಚಾಲಾಕಿತನ ಗೊತ್ತಿಲ್ಲವೆಂದು ಅವರಿಗೆ ತಿಳಿದಿತ್ತು. ಅವಳ ಮನೆ ಮುರಿಯುವುದು ಬಹಳ ಸುಲಭ. ಅವರು ಹೇಳಿದರು, ಸಂಜೀವ ಬೊಂಬೈಗೆ ಹೋಗಿಲ್ಲ ಅಂತೀಯ ನೀನು? ಅಮ್ಮ, ಅವರ ಮೇಲೆ ನನಗೆ ಸಂಪೂರ್ಣ ವಿಶ್ವಾಸ ಇದೆ. ರಾಮ್ ಪ್ರಸಾದ್ ಕೂಡ ಜೊತೆಗಿದ್ದಾರೆ. ಮೇಘ ಹೇಳಿದ್ದು ಅವರು ಬೊಂಬೈಗೆ ಹೋಗಿಲ್ಲ ಅಂತ. ಆದರೂ ನೀನು ತಲೆ ಕೆಡಿಸಿಕೊಂಡಿದ್ಯಾ, ಏಕೆಂದರೆ ಅವಳು ಸಂದೇಹದ ಮುಳ್ಳನ್ನು ನಿನ್ನ ಮನಸ್ಸಿನಲ್ಲಿ ಆಳವಾಗಿ ಚುಚ್ಚಿದ್ದಾಳೆ. ಸಂದೇಹ ಒಂದು ಕಾಯಿಲೆ, ಅದಕ್ಕೆ ಔಷಧವಿಲ್ಲ. ಬೇರೆ ಕಾಯಿಲೆಗಳಿಗೆ ಔಷಧ ಇದೆ, ಅವಕ್ಕೆ ಚಿಕಿತ್ಸೆ ಮಾಡಿಸ್ಬೋದು. ಮೇಘ ಈ ಕಾಯಿಲೆನ ನಿನಗೆ ಅಂಟಿಸಿದಾಳೆ. ಈಗ ನಿನ್ನನ್ನು ಸಂದೇಹಿಸಬೇಕಂತಹ ಸಂಜೀವ್ಗೆ ಅನಿಸಿದರೆ ಏನು ಮಾಡ್ತೀಯಾ? ಕಾವ್ಯ ಭಯದಿಂದ ನನ್ನ ಮೇಲೆ ಸಂದೇಹವೇ ಎಂದಳು. ಹೌದು, ಅವರಿಲ್ಲದಾಗ ನೀನು ಏನೇನು ಮಾಡ್ತೀಯಂತ ಅವರಿಗೇನು ಗೊತ್ತಿರುತ್ತೆ? ಅವರು ವಾರ ವಾರವೂ ಹೊರಗಿದ್ದಾರೆ. ಆಗ ನೀನು ಪೂರ್ತಿ ಸ್ವತಂತ್ರಳು. ನೀನು ಅವರನ್ನು ಅನುಮಾನಿಸಿದ್ರೆ ಅವರು ನಿನ್ನನ್ನು ಅನುಮಾನಿಸಬಾರದಾ? ಕಾವ್ಯ ಪೆಚ್ಚಾಗಿ ಬಿಟ್ಟಳು. ನೋಡು, ಹುಚ್ಚಿ ಥರ ಹಾಡಬೇಡ, ನಿನ್ನ ಮನಸ್ಸಿನ ಮಾತು ಕೇಳು. ನೀನು ಅವಳ ಥರ ಅಲ್ಲ. ನಿನಗೆ ಮಗ ಇದ್ದಾನೆ. ನೀನು ಅಷ್ಟಾಗಿ ಓದಿಲ್ಲ, ಹೊರಗಿನ ವ್ಯವಹಾರಗಳು ಗೊತ್ತಾಗೋಲ್ಲ. ಮೇಘ ಒಂದು ವೇಳೆ ಈಶ್ವರನಿಂದ ಡೈವರ್ಸ್ ಪಡೆದರೂ ಅವಳಿಗೇನು ತೊಂದರೆಯಾಗೋಲ್ಲ. ಆದರೆ ನೀನೇನು ಮಾಡ್ತೀಯಾ? ನೀನೇನಾದರೂ ತಪ್ಪು ಮಾಡಿದರೆ ನಮ್ಮ ಕಡೆಯಿಂದ ಯಾವ ಸಪೋರ್ಟ್ ಸಿಗೋಲ್ಲ. ನಾನು ಏನೂ ಮಾಡೋಕ್ಕಾಗೋಲ್ಲ. ಅಮ್ಮನ ಮಾತು ಕೇಳಿ ಕಾವ್ಯ ಸ್ತಬ್ಧಳಾಗಿ ಬಿಟ್ಟಳು. ಅಮ್ಮ ಹೇಳಿದ್ರು ವಾಸ್ತವವಾಗಿತ್ತು. ತನ್ನ ಮನಸ್ಸಿನಲ್ಲಿ ಮುಳ್ಳು ಬಿತ್ತಲು ಮೇಘಗೆ ಅವಕಾಶ ಕೊಟ್ಟರೆ ತನ್ನ ಸರ್ವನಾಶವಾಗುತ್ತದೆ. ಅಮ್ಮ ಈಶ್ವರ್ ಜೊತೆಗೂ ಈ ವಿಷಯದ ಬಗ್ಗೆ ಮಾತನಾಡಿ ಕಾವ್ಯಗೆ ಬುದ್ಧಿವಾದ ಹೇಳಲು ಹೇಳಿದರು. ಕಾವ್ಯಳ ಮನದಲ್ಲಿದ್ದ ಮುಳ್ಳು ಇನ್ನೂ ಹಾಗೇ ಇತ್ತು. ಒಂದು ದಿನ ಇದ್ದಕ್ಕಿದ್ದಂತೆ ಈಶ್ವರ್ ಕಾವ್ಯಗೆ ಫೋನ್ ಮಾಡಿ, ಕಾವ್ಯ, ಬಹಳ ದಿನಗಳಾಯಿತು ನಿಮ್ಮ ಮನೇಲಿ ಊಟ ಮಾಡಿ, ಇವತ್ತು ರಾತ್ರಿ ಊಟಕ್ಕೆ ಬರ್ತೀನಿ ಎಂದ. ಕಾವ್ಯಗೆ ಖುಷಿಯಾಯಿತು. ಆಯ್ತಣ್ಣ, ನಿಮಗೆ ಇಷ್ಟವಾದ ಅಡುಗೆ ಮಾಡ್ತೀನಿ ಎಂದಳು. ಸಂಜೆ ಈಶ್ವರ್ ಸಂಜೀವ್ ಜೊತೆಯಲ್ಲೇ ಬಂದ. ಕಾವ್ಯ ಕಾಫಿ ಜೊತೆ ಪಕೋಡ ಕೊಟ್ಟಳು. ಈಶ್ವರ್ ಕಾಫಿ ಕುಡಿತಾ, ರಾತ್ರಿ ಏನು ಅಡುಗೆ ಎಂದ. ನಿಮಗಿಷ್ಟವಾದ ಪಾಲಕ್ ಪನ್ನೀರ್, ಆಲೂಗಡ್ಡೆ ರಾಯ್ತಾ, ಪೂರಿ, ಸಾಗು, ಬಿಸಿಬೇಳೆಬಾತ್. ವಾವ್, ಭಾಳ ಚೆನ್ನಾಗಿರುತ್ತೆ, ಕೂತ್ಕೋ ಬಾ. ಸಂಜೀವ್, ನೀನು ಹೋಗಿ ಏನಾದರೂ ಸ್ವೀಟ್ಸ್ ತಗೊಂಡು ಬಾ. ಸಂಜೀವ್ ಸ್ವೀಟ್ಸ್ ತರಲು ಹೋದಾಗ ಈಶ್ವರ್ ಹೇಳಿದ, ಕಾವ್ಯ, ಏನಾಯಿತು ಪೂರ್ತಿ ವಿಷಯ ಹೇಳು. ಯಾವ ವಿಷಯ? ಕಾವ್ಯ ಆಶ್ಚರ್ಯದಿಂದ ಕೇಳಿದ್ಲು. ನೀನು ಮೊದಲಿನ ಹಾಗೆ ಇಲ್ಲವೆಂದು ಸಂಜೀವ್ಗೆ ಅನಿಸ್ತಿದೆ. ನಿನ್ನ ಬಗ್ಗೆ ಅವನಿಗೆ ಯಾವುದೇ ದೂರುಗಳಿಲ್ಲ. ಆದರೆ ನೀನು ಮೊದಲಿನಂತೆ ಖುಷಿಯಾಗಿಲ್ಲ. ನಿನ್ನ ಮನಸ್ಸಿನಲ್ಲಿ ಏನೋ ಕೊರತಿದ್ದ ಅಂತಿದ್ದಾನೆ. ಕಾವ್ಯ ಸುಮ್ಮನಿದ್ದಳು. ಕಾವ್ಯ, ನೀನು ಸುಮ್ಮನಿದ್ದರೆ ಸಮಸ್ಯೆ ಇನ್ನಷ್ಟು ಹೆಚ್ಚಾಗುತ್ತೆ. ಏನಾಯಿತು? ಸಂಜೀವ್ನ ವರ್ತನೆಯಿಂದ ನಿನಗೇನಾದರೂ ಬೇಜಾರಾಗಿದೆಯೇ? ಇಲ್ಲ, ಅವರೆಂದು ಹೊರಟಾಗಿ ಮಾತನಾಡುವುದೇ ಇಲ್ಲ. ಪತಿ ಪತ್ನಿಯರ ಸಂಬಂಧ ಬಹಳ ಸಹಜವಾಗಿದ್ದರೂ ಬಹಳ ನಾಜೂಕಾಗಿರುತ್ತದೆ. ಅದರಲ್ಲಿ ಒಮ್ಮೆಮ್ಮೆ ಬುದ್ಧಿಯನ್ನು ಉಪಯೋಗ ಅಲಕ್ಷಿಸಲಾಗುತ್ತದೆ. ಈಗ ನಿನ್ನ ಮನಸ್ಸಿನಲ್ಲಿ ಯಾವ ಮುಳ್ಳು ಚುಚ್ಚಿದೆ ಹೇಳು. ಹಾಗೇನೂ ಇಲ್ಲ ಎಂದಳು ಕಾವ್ಯ. ಕಾವ್ಯ, ಗಂಡ ಹೆಂಡತಿ ಸಂಬಂಧ ಪರಸ್ಪರರ ಬಗ್ಗೆ ವಿಶ್ವಾಸದ ಮೇಲೆ ಅವಲಂಬಿಸಿರುತ್ತದೆ. ನನಗನಿಸುತ್ತದೆ ಸಂಜೀವನ ಬಗ್ಗೆ ನಿನ್ನ ನಂಬಿಕೆಗೆ ಪೆಟ್ಟು ಬಿದ್ದಿದೆ. ಸಂಜೀವೆ ಏನಾದರೂ ಹೇಳಿದ್ನಾ? ಮೇಘ ತನ್ನ ಮನಸ್ಸಿನಲ್ಲಿ ನೆಟ್ಟ ಅನುಮಾನದ ಮುಳ್ಳು ಕಾವ್ಯಳನ್ನು ಒಳಗೊಳಗೆ ಕಾಡುತ್ತಿತ್ತು. ಅವಳ ಮಾನಸಿಕ ನೆಮ್ಮದಿ ಹಾಳಾಗಿತ್ತು. ಅವಳು ಮೊದಲಿನಂತೆಯೇ ನಗುತ್ತಿರಲಿಲ್ಲ. ಅವಳ ಮಾನಸಿಕ ನೆಮ್ಮದಿ ಹಾಳಾಗಿತ್ತು. ಅವಳು ಮೊದಲಿನಂತೆ ನಗುತ್ತಿರಲಿಲ್ಲ. ಸಂಜೀವನ ಜೊತೆಯಲ್ಲೂ ಪ್ರೀತಿಯಿಂದ ಬೆರೆಯುತ್ತಿರಲಿಲ್ಲ. ಅಶಾಂತಿ ಅವಳ ಮುಖದ ಮೇಲೆ ಎದ್ದು ಕಾಣುತ್ತಿತ್ತು. ವರ್ತನೆಯಲ್ಲೂ ವ್ಯತ್ಯಾಸ ಇತ್ತು. ಕಾವ್ಯ ತಲೆ ತಗ್ಗಿಸಿ ಉತ್ತರಿಸಿದಳು. ಹಾಗೇನಿಲ್ಲ ಅಣ್ಣ. ಇಲ್ಲ ಕಾವ್ಯ, ನಿನ್ನ ಮನಸ್ಸಿನಲ್ಲಿ ಹೊಯ್ದಾಟ ನಿನ್ನ ಮುಖದಲ್ಲಿ ಸ್ಪಷ್ಟವಾಗಿ ಕಾಣ್ತಿದೆ. ಬಹಳ ಬೇಸರವಾಗಿದ್ದರೆ ಡೈವರ್ಸ್ ತಗೊಂಡ್ಬಿಡು. ನಿನ್ನ ಸಂತೋಷಕ್ಕಾಗಿ ಸಂಜೀವ್ ಏನು ಬೇಕಾದರೂ ಮಾಡಲು ಸಿದ್ಧ. ಡೈವರ್ಸಾ? ಕಾವ್ಯ ಬೆಚ್ಚಿ ಕಣ್ಣರಳಿಸಿದಳು. ಯಾಕೆ ತಗೋಬಾರ್ದು? ನೀನು ಸಂಜೀವನ ಜೊತೆ ಸಂತೋಷವಾಗಿಲ್ಲ. ಅಣ್ಣ, ನಾನು ತುಂಬ ಸಂತೋಷವಾಗಿದ್ದೇನೆ. ಸಂಜೀವ್ ಇಲ್ಲದ ಬದುಕನ್ನು ಯೋಚನೆ ಮಾಡೋಕ್ಕೂ ಆಗಲ್ಲ. ಇನ್ನೊಂದು ಬ ಸಾರಿ ಡೈವರ್ಸ್ ಬಗ್ಗೆ ಹೇಳಬೇಡಿ. ಅವಳು ಅಳತೊಡಗಿದಳು. ಹಾಗಾದರೆ ಹಿಂದಿನಂತೆ ಅವನ ಮೇಲೆ ನಂಬಿಕೆ ವಿಶ್ವಾಸ ಯಾಕೆ ಇಡ್ತಿಲ್ಲ? ಅವನಿಗೆ ನಿನ್ನ ಕಣ್ಣುಗಳಲ್ಲಿ ಸಂದೇಹ ಏಕೆ ಕಾಣ್ತಿದೆ?
ನನಗೊತ್ತು, ಆದರೆ ನಿನ್ನ ಮನಸ್ಸಿನಲ್ಲಿರುವ ಮುಳ್ಳನ್ನು ತೆಗೆಯೋಕೆ ಆಗ್ತಿಲ್ಲ. ನಿನಗೆ ಈ ಮುಳ್ಳನ್ನು ಬಿತ್ತಿದ್ದು ಮೇಘ ತಾನೆ? ಅವಳಿಗೆ ಮತ್ತಷ್ಟು ಆಶ್ಚರ್ಯವಾಯಿತು. ಅವಳು ಈಶ್ವರನನ್ನು ಅಸಹಾಯಕತೆಯಿಂದ ನೋಡಿದ್ಲು. ಕಾವ್ಯ, ಯಾವ ಕೋಳಿಗೆ ಮೊಟ್ಟೆ ಇಡೋಕೆ ಸಾಮರ್ಥ್ಯ ಇಲ್ಲವೋ ಅವು ಬೇರೆ ಕೋಳಿಗಳ ಮೊಟ್ಟೆ ಇಡುವುದನ್ನು ಸಹಿಸುವುದಿಲ್ಲ. ಕೆಲವು ಹೆಂಗಸರು ಹಾಗೇ ಇದ್ದಾರೆ, ಇರ್ತಾರೆ. ಅವರು ತಮ್ಮ ಮನೆಯನ್ನು ಸಂಭಾಳಿಸುವುದಿಲ್ಲ. ಬೇರೆಯವರು ಸಂಭಾಳಿಸಿರುವ ಮನೆಗಳನ್ನು ಮುರಿಯೋದ್ರಲ್ಲೇ ಸುಖ ಕಾಣ್ತಾರೆ. ಅಂಥವರಲ್ಲಿ ಮೇಘ ಒಬ್ಳು. ನೀನು ಅವಳ ಶಿಕಾರಿಯಾಗಿದ್ಯಾ? ಅವಳು ಚಂದ್ರಾಳ ಮನೆಯನ್ನು ಹೊಡೆದು ಹಾಕುವ ಹಂತಕ್ಕೆ ತಂದಿದ್ಲು. ಚಂದ್ರ ಬಹಳ ಕಷ್ಟಪಟ್ಟು ಉಳಿಸಿಕೊಂಡ್ಲು. ಈಗ ಮೇಘಾಗೆ ಅವಳ ಮನೆ ಬಾಗಿಲು ಮುಚ್ಚಿದೆ. ಅದಕ್ಕೆ ನಿನ್ನ ಮನೆಗೆ ನುಗ್ಗಿದ್ಲು. ನೀನೇ ಹೇಳು, ಮೊದಲು ನಿನ್ನ ಮನೆಗೆ ಬರ್ತಿದ್ಲಾ? ಹೀಗೇಕೆ ಪದೇ ಪದೇ ಬರ್ತಾಳೆ? ಕಾವ್ಯಾಗೆ ಭಯವಾಯಿತು. ತನ್ನಿಂದ ದೊಡ್ಡ ತಪ್ಪಾಯಿತು. ತಾನೇ ತನ್ನ ಕೈಯಾರೆ ಜೀವನಕ್ಕೆ ಕೊಳ್ಳಿ ಇಟ್ಟುಕೊಳ್ಳುತ್ತಿದ್ದಳು. ಸಂಜೀವನಂತ ಗಂಡನ ಮೇಲೆ ಅನುಮಾನ. ಅವರು ಎಲ್ಲಿಯವರೆಗೆ ಸಹಿಸಿಕೊಳ್ಳುತ್ತಾರೆ? ತನ್ನ ಅಪ್ಪ ಅಮ್ಮ ಕೂಡ ಬೆಂಬಲಿಸಲಿಲ್ಲ. ನಂತರ ಹೇಳಿದ್ಲು, ಅಣ್ಣ, ಮೇಘಾಗೆ ವಿಚಿತ್ರ ಕಾಯಿಲೆ ಇದೆ. ಹೌದು, ಅವಳು ಮಾನಸಿಕ ರೋಗಿ. ನಿನ್ನನ್ನು ಹಾಗೂ ನಿನ್ನ ಮನೆಯನ್ನು ಉಳಿಸಿಕೊಳ್ಳಬೇಕಂದ್ರೆ ಇನ್ನೂ ಸಮಯ ಇದೆ. ಇದುವರೆಗೂ ಆಗಿರುವ ನಷ್ಟನ ಭರ್ತಿ ಮಾಡು. ಅದನ್ನು ನಾನು ಮಾಡ್ಕೊಳ್ತೀನಿ. ಆದರೆ ನೀವು? ನನ್ನದು ದಾಂಪತ್ಯ ಜೀವನ ಅಂತ ಏನಿಲ್ಲ. ಮನೆ ಕೂಡ ನೌಕರರ ಸಹಾಯದಿಂದ ನಡೆಯುತ್ತಿದೆ. ಅಣ್ಣ, ನಾನೇನಾದರೂ ಮಾಡ್ಲಾ? ಈಶ್ವರ್ ನಗುತ್ತಾ, ನೀನು ಏನು ಮಾಡ್ತೀಯಾ? ಮೊದಲು ನಿನ್ನ ಮನೆ ಸರಿ ಮಾಡ್ಕೋ. ಸರಿ ಮಾಡ್ಕೊಳ್ತೀನಿ, ಆದರೆ ನಿಮ್ಮ ಬಗ್ಗೆನೂ ಯೋಚಿಸ್ತೇನೆ. ನೋಡು, ಸಂಜೀವ ಸ್ವೀಟ್ಸ್ ತಂದ, ಈಶ್ವರ್ ಹೇಳಿದ. ಶಾಂತಿ, ಪ್ರೀತಿ, ಅನುಬಂಧ ಕಾವ್ಯಾಳ ಕೈಯಿಂದ ಜಾರುತ್ತಿತ್ತು. ಈಗ ಅವನ್ನು ಅವಳು ಗಟ್ಟಿಯಾಗಿ ಹಿಡಿದುಕೊಂಡಳು. ಇನ್ನು ಮುಂದೆ ಸಂಜೀವನ ಮೇಲೆ ಎಂದೂ ಸಂದೇಹಿಸುವುದಿಲ್ಲ ಎಂದು ನಿಶ್ಚಯಿಸಿದಳು. ಇನ್ನು ಮುಚ್ಚಿಡುವುದರಿಂದ ಲಾಭವಿಲ್ಲ. ಮುಚ್ಚಿಟ್ಟರೆ ಮನದಲ್ಲಿ ಮುಳ್ಳಾಗಿ ಚುಚ್ಚುತ್ತಿರುತ್ತದೆ. ಸಂಜೀವನಿಗೆ ಎಲ್ಲವನ್ನೂ ಹೇಳಿಬಿಡಬೇಕು. ಯಾವುದೇ ವಿಷಯ ಒಂದಲ್ಲ ಒಂದು ದಿನ ಹೊರಬರುತ್ತದೆ. ಆಗ ಸಂಬಂಧಗಳಲ್ಲಿ ಮತ್ತೆ ಬಿರುಕು ಮೂಡುತ್ತದೆ ಎಂದುಕೊಂಡು ಮನಸ್ಸಿನಲ್ಲಿ ಇದ್ದುದನ್ನೆಲ್ಲ ಗಂಡನಿಗೆ ಹೇಳಿಬಿಟ್ಟಳು. ಎಲ್ಲವನ್ನೂ ಗಮನವಿಟ್ಟು ಕೇಳಿ ಸಂಜೀವ್ ನಕ್ಕ. ನನಗೆ ಗೊತ್ತಿತ್ತು, ಆ ಕಾಲದಲ್ಲಿ ಮೂಡಿದ ಮೋಡ ಆಕಾಶದಲ್ಲಿ ಹೆಚ್ಚೊತ್ತು ನಿಲ್ಲುವುದಿಲ್ಲ. ಗಾಳಿ ಜೋರಾಗಿ ಬೀಸಿದಾಗ ದೂರ ಹೋಗುತ್ತದೆ.
ನಿನ್ನ ವರ್ತನೆ ಬದಲಾದಾಗ ನನಗೆ ಗಾಬರಿಯಾಯಿತು. ಆದರೂ ವಿಚಲಿತನಾಗಲಿಲ್ಲ. ಏಕೆಂದರೆ ನಿನ್ನ ತಪ್ಪು ನಿನಗೆ ಖಂಡಿತ ಗೊತ್ತಾಗುತ್ತೆ ಅಂತ ನನಗೆ ಗೊತ್ತಿತ್ತು. ನಮ್ಮದು ಸರಿ ಹೋಯಿತು. ಆದರೆ ಈಶ್ವರನಂದು ಏನಾಗುತ್ತೆ? ಮೇಘಾಳ ಸ್ವಭಾವದಲ್ಲಿ ಪರಿವರ್ತನೆ ತರೋಕ್ಕಾಗೋಲ್ಲ. ಪ್ರಯತ್ನ ಪಡೋಣ. ಈಶ್ವರ್ ಬಹಳ ಒಳ್ಳೆಯವರು. ಹಾಳಾಗಿರುವ ಸಂಬಂಧ ಸರಿ ಮಾಡೋಕ್ಕೆ ಇಬ್ಬರ ಸ್ವಭಾವದಲ್ಲಿ ನಿಯತ್ತು ಇರಬೇಕು. ಮೇಘಳಲ್ಲಿ ಅದು ಇಲ್ಲ. ಆದರೂ ನಾವು ಪ್ರಯತ್ನಿಸೋಣ, ನೋಡೋಣ ಕಾವ್ಯ ಹೇಳಿದಾಗ ಸಂಜೀವ್ ಸುಮ್ಮನಾದ. ಮೂರು ನಾಲ್ಕು ದಿನಗಳ ನಂತರ ಕಾವ್ಯ ಅವರಿಬ್ಬರನ್ನು ಊಟಕ್ಕೆ ಕರೆದಳು. ಇಬ್ಬರು ಒಟ್ಟಿಗೆ ಬರಲಿಲ್ಲ, ಬೇರೆ ಬೇರೆ ಬಂದರು. ಕಾವ್ಯ ನಸುನಗುತ್ತಾ ಮಾತನಾಡಿಸಿದಳು. ಅವಳ ಮಗನ್ನು ಮುದ್ದು ಮುದ್ದಾಗಿ ಮಾತನಾಡುತ್ತಿದ್ದು ಎಲ್ಲರಿಗೂ ಸಂತಸ ತಂದಿತ್ತು. ಕಾವ್ಯಳ ಕಣ್ಣುಗಳಲ್ಲಿ ಸುಖ ಪ್ರೀತಿ ತುಂಬಿ ತುಳುಕಾಡುತ್ತಿತ್ತು. ಮೇಘಾಳ ಮನದಲ್ಲಿ ಏನೋ ನಡೆಯುತ್ತಿದೆ ಎಂದು ತಿಳಿಯುತ್ತಿರಲಿಲ್ಲ. ಆದರೂ ಅವಳು ಸಹಜವಾಗಿದ್ದಳು. ಊಟ ಆದ ನಂತರ ಎಲ್ಲರೂ ಡ್ರಾಯಿಂಗ್ ರೂಮಿಗೆ ಬಂದು ಕುಳಿತರು. ಮಗು ಮಲಗಿಬಿಟ್ಟಿದ್ದ. ಸಂಜೀವ್ ಮಾತು ಆರಂಭಿಸಿದ. ಆಫೀಸ್, ಸಂಸಾರ ಇತ್ಯಾದಿಗಳಲ್ಲಿ ಮುಳುಗಿ ಜೀವನ ನಿರಸವಾಗಿದೆ. ಏನಾದರೂ ಮಾಡಬೇಕು. ಏನು ಮಾಡುವುದು? ಈಶ್ವರ್ ಕೇಳಿದ. ನಡಿ, ಎಲ್ಲಾದರೂ ಸುತ್ತಾಡಿಕೊಂಡು ಬರೋಣ. ಹನಿಮೂನ್ಗೆ ಊಟಿಗೆ ಹೋಗಿದ್ದೇವೆ. ಆಮೇಲೆ ಎಲ್ಲೂ ಹೋಗಿಲ್ಲ. ನಾವು ಊಟಿಗೆ ಹೋಗಿದ್ವಿ. ಈಗ ಎಲ್ಲಿಗೆ ಹೋಗುವುದು? ಆಗ ಕಾವ್ಯ ಹೇಳಿದ್ಲು, ಎಲ್ಲಿಗೆ ಹೋಗುವುದಂತ ಮೇಘಕ್ಕೆ ಬಿಟ್ಟು ಬಿಡೋಣ. ಮೇಘ ನಿಧಾನವಾಗಿ, ಗೋವಾಕ್ಕೆ ಹೋದರೆ ಹೇಗೆ? ಕಾವ್ಯ ಹೆಗರಿದಳು. ವಾವ್, ನೋಡಿದ್ರಾ ನನ್ನ ಫ್ರೆಂಡ್ ಸೆಲೆಕ್ಷನ್? ನಾವು ಅದನ್ನು ಯೋಚಿಸಲೇ ಇರಲಿಲ್ಲ. ಅಲ್ಲಿಗೆ ಹೋಗೋಕ್ಕೆ ಟೈಮ್ ಬೇಕಾಗುತ್ತೆ. ಟಿಕೆಟ್, ಹೋಟೆಲ್ನಲ್ಲಿ ರೂಮ್ ಬುಕ್ ಮಾಡಿಸಬೇಕು. ಆಗ ಸೀಸನ್ ಬೇರೆ ಇದೆ, ತುಂಬ ರಶ್ ಇರುತ್ತೆ. ಇಷ್ಟು ಜನಕ್ಕೆ ಒಟ್ಟಿಗೆ ಸಿಗುವುದು ಕಷ್ಟ, ಈಶ್ವರ್ ಹೇಳಿದ. ಹೌದೌದು, ಹಾಗಾದರೆ ಬೇರೆಲ್ಲಿ ಹೋಗೋದು? ಸಂಜೀವ್ ಕೇಳಿದ. ಒಂದು ಕೆಲಸ ಮಾಡೋಣ. ನನ್ನ ಫ್ರೆಂಡಿದು ಒಂದು ಫಾರ್ಮ್ ಹೌಸ್ ಇದೆ. ಬಹಳ ದೂರ ಏನಿಲ್ಲ, ಇಲ್ಲಿಂದ ಇಪ್ಪತ್ತು ಕಿಲೋಮೀಟರ್. ಅಲ್ಲಿ ಮಾವಿನ ತೋಪು, ತರಕಾರಿ ತೋಟ, ಅಕ್ವೇರಿಯಂ ಎಲ್ಲ ಇದೆ. ಬಹಳ ಸುಂದರವಾದ ಮನೆ. ಪಕ್ಕದಲ್ಲಿ ಹೊಳೆ ಹರಿಯುತ್ತೆ. ಅಲ್ಲಿ ಒಂದು ದಿನ ಪೂರ್ತಿ ಪಿಕ್ನಿಕ್ ಮಾಡೋಣ. ಬೆಳಿಗ್ಗೆ ಬೇಗ ಹೋಗಿ ರಾತ್ರಿ ವಾಪಸ್ ಬರೋಣ, ಈಶ್ವರ್ ಹೇಳಿದ. ಕಾವ್ಯ ಉತ್ಸಾಹದಿಂದ, ಆಯಿತು, ನಾನು ಊಟ ತಿಂಡಿ ಎಲ್ಲ ರೆಡಿ ಮಾಡಿ ತರ್ತೀನಿ ಎಂದಳು. ಏನೂ ಬೇಕಾಗಿಲ್ಲ, ಅಲ್ಲೇ ಅಡುಗೆಯವನು ಇದ್ದಾನೆ. ಶನಿವಾರ ಬೆಳಿಗ್ಗೆಯೇ ಅವರು ಹೊರಟರು. ಫಾರ್ಮ್ ಹೌಸ್ ಮುಂದೆ ಎರಡು ಕಾರುಗಳು ನಿಂತವು. ನಾಲ್ಕು ಕಡೆ ಹಸಿರಿನ ಮಧ್ಯೆ ಒಂದು ಸುಂದರವಾದ ಕಾಟೇಜ್ ಇತ್ತು. ಹಿಂದೆ ಹೊಳೆ ಹರಿಯುತ್ತಿತ್ತು. ಮಗು ಇಳಿದ ಕೂಡಲೇ ಕೆಂಪನೆಯ ಟೊಮೆಟೊ ಕೀಳಲು ಓಡಿದ. ಸ್ವಲ್ಪ ಹೊತ್ತಿಗೆ ಬಿಸಿ ಬಿಸಿ ಕಾಫಿ ಬಂದಿತ್ತು. ಬೆಳಗಿನ ಸುಖೋಷ್ಣ ವಾತಾವರಣದಲ್ಲಿ ಎಲ್ಲರೂ ಕಾಫಿ ಕುಡಿಯತೊಡಗಿದರು. ಮಗುವಿಗೆ ಹಾರ್ಲಿಕ್ಸ್ ಬಂತು.
ಅಣ್ಣ, ಇದು ಬಹಳ ಅನ್ಯಾಯ. ಇಷ್ಟು ದಿನಗಳವರೆಗೆ ಇಂತಹ ಸುಂದರ ದೃಶ್ಯದಿಂದ ವಂಚಿತರಾಗಿದ್ವಿ. ಈಶ್ವರ್ ನಕ್ಕು, ಈ ಗಿಡ ಮರಗಳು, ಹಸಿರು ತಂಪನೆಯ ವಾತಾವರಣ ಬುದ್ಧಿವಂತರಿಗೆ, ನಮ್ಮಂಥ ಪೆದ್ದರಿಗಲ್ಲ ಎಂದ. ಅಂತಹ ಮುಕ್ತ ವಾತಾವರಣದಲ್ಲಿ ಎಲ್ಲರ ಜೊತೆ ಬೆರೆತಿದ್ದ ಮೇಘ ಕೂಡ ಖುಷಿಯಾಗಿದ್ಲು. ಅವಳ ಮನಸ್ಸಿನ ಕಹಿ ಅಳಿದಿತ್ತು. ಅವಳು ನಗುತ್ತಾ, ಅವರು ವ್ಯಂಗ್ಯವಾಡಿದ್ದು ನನಗೆ ಎಂದಳು. ಸಂಜೀವ್ ಹೇಳಿದ, ನೀನು ದೊಡ್ಡ ಪೆದ್ದು ಈಶ್ವರ್, ನೀನು ಎಷ್ಟು ಸಾರಿ ಬಂದಿದ್ಯಾ ಇಲ್ಲಿ? ಅವಕಾಶ ಸಿಕ್ಕಾಗಲೆಲ್ಲ ಬರ್ತಾ ಇದ್ದೀನಿ. ಇದು ನನ್ನ ಫೇವ್ರೆಟ್ ಜಾಗ. ಇಲ್ಲಿ ಕೆಲಸ ಮಾಡೋರಿಗೆಲ್ಲ ನಾನು ಗೊತ್ತು. ಆಗ ಮೇಘ, ರೀ, ಒಂದೊಂದು ದಿನ ಮಧ್ಯರಾತ್ರಿಯಲ್ಲಿ ಮನೆಗೆ ಬರ್ತಿದ್ರಲ್ಲ, ಆಗೆಲ್ಲ ಇಲ್ಲಿಗೆ ಬರ್ತಿದ್ರಾ ಎಂದಳು. ಹೌದು, ಇಲ್ಲಿಗೆ ಬಂದು ಮತ್ತೆ ಸಿಟಿಗೆ ಹಿಂತಿರುಗೋಕೆ ಮನಸ್ಸಾಗ್ತಿರ್ಲಿಲ್ಲ. ಇಲ್ಲಿ ಬಹಳ ಶಾಂತವಾಗಿದೆ. ನಿನ್ನ ಕವಿತೆಗಳೆಲ್ಲ ಇಲ್ಲೇ ಹುಟ್ಟಿದಾ? ಸಂಜೀವ್ ಕೇಳಿದ. ಎಲ್ಲ ಅಲ್ಲ, ಹೆಚ್ಚಿನ ಕವಿತೆಗಳು ಇಲ್ಲೇ ಹುಟ್ಟಿದ್ದು. ಮೇಘ ಕಣ್ಣರಳಿಸುತ್ತಾ, ಏನು, ನೀವು ಕವಿತೆಗಳನ್ನು ಬರೆತಿದ್ದೀರಾ? ನನಗೆ ಗೊತ್ತೇ ಇಲ್ಲ. ಮೂರು ಬುಕ್ಕು ರಿಲೀಸ್ ಆಗಿದೆ ಇವರ ಕವನ ಸಂಗ್ರಹದ್ದು. ಒಂದಕ್ಕೆ ಸಾಹಿತ್ಯ ಅಕಾಡೆಮಿ ಅವಾರ್ಡ್ ಬಂದಿದೆ. ನೀನು ಯಾವತ್ತೂ ತಿಳಿದುಕೊಳ್ಳೋಕ್ಕೆ ಪ್ರಯತ್ನಿಸಲಿಲ್ಲ, ಅದಕ್ಕೆ ನಿನಗೆ ಗೊತ್ತಿಲ್ಲ. ನಿನ್ನ ಸೆರಗಿನೊಂದಿಗೆ ವಜ್ರ ಪೋಣಿಸಿದೆ. ನಿನ್ನ ಸವತಿ ಬೇರೆ ಯಾವುದೇ ಮೂಳೆ ಮಾಂಸ ತುಂಬಿಕೊಂಡಿರುವ ಮಹಿಳೆಯಲ್ಲ. ಇವರ ಕವಿತೆಗಳು ಹಾಗೂ ಚಿತ್ರಕಲೆ. ಅಣ್ಣನೇ ಕವಿ ಪಾರಿಜಾತ, ನೀನು ಅವರ ಅಭಿಮಾನಿ ಅಲ್ವಾ? ಕಾವ್ಯ ಹೇಳಿದ್ಲು. ಕವಿ ಪಾರಿಜಾತ? ಮೇಘಳ ಕೈಯಲ್ಲಿದ್ದ ಬಟ್ಟಲು ಕೆಳಗೆ ಬಿತ್ತು. ನಂತರ ಎರಡು ಕೈಗಳಿಂದ ಮುಖ ಮುಚ್ಚಿಕೊಂಡು ಅಳತೊಡಗಿದಳು. ಕಾವ್ಯ ಅವಳಿಗೆ ಸಮಾಧಾನ ಹೇಳತೊಡಗಿದಾಗ ಸಂಜೀವ್ ತಡೆದು ಕಿವಿಯಲ್ಲಿ ಹೇಳಿದ, ಅಳಲಿ ಬಿಡು, ಮನಸ್ಸಿನಲ್ಲಿ ಬಹಳ ದಿನಗಳ ಒತ್ತಡ ಇದೆ, ಸ್ವಲ್ಪ ಅತ್ತು ಹಗುರವಾಗಲಿ, ಆಗಲೇ ನಾರ್ಮಲ್ ಆಗ್ತಾಳೆ. ಸ್ವಲ್ಪ ಹೊತ್ತು ಅತ್ತ ನಂತರ ಶಾಂತಳಾದ ಮೇಘ ಕಾವ್ಯಾಳತ್ತ ನೋಡಿ, ನೋಡಿದ್ಯಾ ಕಾವ್ಯ, ಎಷ್ಟು ಮೋಸಗಾರರು ಇವರು ಎಂದಳು. ಅದನ್ನು ಕೇಳಿ ಕಾವ್ಯ ನಸುನಕ್ಕಳು. ಮೇಘ, ನೀನಷ್ಟೇ ಅಹಂಕಾರ ಪಟ್ಟರೆ ನೀನು ಈಶ್ವರನ ಪ್ರೀತಿ ಮಾಡೇ ಮಾಡ್ತೀಯ. ಅವರನ್ನು ಎಲ್ಲಿ ಕಳ್ಕೊಂಡ್ಬಿಡ್ತೀನೋ ಅಂತ ನೀನು ಇಷ್ಟೆಲ್ಲ ಹೆಗರಾಡಿದ್ದೆ. ಆದರೆ ನಿನ್ನ ಗಂಡನನ್ನು ಯಾವಾಗಲೂ ನಿನ್ನ ಸೆರಗಿಗೆ ಗಂಟು ಹಾಕ್ಕೊಳ್ಳೋಕೆ ನೀನು ಆರಿಸಿಕೊಂಡ ದಾರಿ ಕ ತಪ್ಪಾಗಿತ್ತು ಎಂದು ಸಂಜೀವ ಹೇಳಿದ. ಆಗ ಈಶ್ವರ್, ಆಯ್ತು ಬಿಡಪ್ಪ, ಈಗ ನಮ್ಮ ಎರಡನೇ ಹನಿಮೂನ್ಗೆ ಗೋವಾದಲ್ಲಿ ಆಚರಿಸೋಣ. ಟಿಕೆಟ್ ಹಾಗೂ ಹೋಟೆಲ್ನಲ್ಲಿ ರೂಮ್ ಸಿಕ್ಕಾಗ ಅಲ್ಲಿಗೆ ಹೋಗೋಣ ಎಂದ. ಕಾವ್ಯ ಹಾಗೂ ಸಂಜೀವ್ ಇಬ್ಬರು ಒಟ್ಟಿಗೆ ವಾಹ್, ಗುಡ್ ಐಡಿಯಾ ಎಂದರು. ಧನ್ಯವಾದಗಳು ಸ್ನೇಹಿತರೆ, ನನ್ನ ಕತೆ ಕೇಳಿದ್ದಕ್ಕಾಗಿ.